ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಇಂದು ಮೈಸೂರಿನಲ್ಲಿ ಜನಾಂದೋಲನ ಸಮಾವೇಶ ಉದ್ಘಾಟನೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಹಾಗೂ ಸಚಿವರು, ಶಾಸಕರು, ಮಾಜಿ ಸಚಿವರು ಹಾಗೂ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರು, ಕಾರ್ಯಕರ್ತರು ಸಮಾವೇಶದಲ್ಲಿ ಪಾಲ್ಗೊಂಡು ಕೇಂದ್ರ ಸರ್ಕಾರದ ವಿರುದ್ಧ ಹಾಗೂ ಬಿಜೆಪಿ ಜೆಡಿಎಸ್ ನಾಯಕರ ವಿರುದ್ಧ ವಾಗ್ದಾಳಿ.
ಕೋಮುವಾದಿ ಬಿಜೆಪಿಗೆ, ಕೋಮುವಾದಿ ಬಿಜೆಪಿಗೆ, ಕೋಮುವಾದಿ ಬಿಜೆಪಿಗೆ, ಮನುವಾದಿ ಬಿಜೆಪಿಗೆ, ಮನುವಾದಿ ಬಿಜೆಪಿಗೆ. बोलो भारत माता की, बोलो भारत माता की.
ಇವತ್ತು ಜನಾಂದೋಲನ ಸಮಾವೇಶ ಮೈಸೂರಲ್ಲಿ ನಡೀತಾ ಇದೆ. ನೀವು ಸೇವಾದಳದ ಯೂತ್ ಅಧ್ಯಕ್ಷರಿದ್ದೀರಾ, ಸಮಾವೇಶಕ್ಕೆ ನೀವು ಪಾಲ್ಗೊಂಡಿದ್ದೀರಾ, ಏನು ಹೇಳ್ತೀರಾ ಸರ್?
ಬಹಳ ಸಂತೋಷ ಆಗ್ತಾ ಇದೆ. ಇವತ್ತು ಎಲ್ಲ ಯಂಗ್ ಬ್ರಿಗೇಡ್ನ ಕಾರ್ಯಕರ್ತರು, ಎಲ್ಲ ಪದಾಧಿಕಾರಿಗಳು ಇವತ್ತು ಬಂದಿದ್ದಾರೆ. ಇವತ್ತು ಬಿಜೆಪಿ, ಭ್ರಷ್ಟ ಬಿಜೆಪಿ ಮತ್ತು ಕೋಮುವಾದಿ ಬಿಜೆಪಿ ವಿರುದ್ಧ ಒಂದು ಜನಾಕ್ರೋಶ, ಒಂದು ಜನಾಂದೋಲನವಾಗಿ ಇವತ್ತು ಮಾರ್ಪಾಡೆ ಆಗಿದೆ. ಒಂದು ಬಹಳ ಶಕ್ತಿಯುತವಾಗಿ, ಒಂದು ಉತ್ಸಾಹದಿಂದ, ಉತ್ಸಾಹ ಭರಿತವಾಗಿ ಎಲ್ಲರೂ ಇಲ್ಲಿ ಪಾಲ್ಗೊಳ್ತಾ ನೋಡಿದರೆ, ವಾಹನಗಳಲ್ಲಿ ಬರುವ ಕಾರ್ಯಕರ್ತರ ಒಂದು ದಂಡ ನೋಡಿದರೆ ಬಹಳ ಸಂತೋಷ ಆಗ್ತಿದೆ. ಬಿಜೆಪಿ ಮಲತಾಯಿ ಧೋರಣೆಯನ್ನು ಮಾಡ್ತಾ ಇದೆ. ಏನು ರಿಮೋಟ್ ಕಂಟ್ರೋಲ್ ಮೂಲಕ ನಮ್ಮ ಗವರ್ನರ್ ಇದ್ದಾರೆ, ಅವರನ್ನ ಕೈಗೊಂಬೆಯಾಗಿ ಮಾಡಿಕೊಂಡು ಅಲ್ಲಾಡಿಸುವಂಥ ಒಂದು ಜನರಿಂದ ಜನಾದೇಶ ಇರುವಂಥ ಸರ್ಕಾರವನ್ನು, ಸಿದ್ದರಾಮಯ್ಯ ನೇತೃತ್ವದಲ್ಲಿ ಇರುವಂಥ ಸರ್ಕಾರವನ್ನು ಅಸ್ಥಿರಗೊಳಿಸಲಿಕ್ಕೆ ಇವತ್ತು ಮೋದಿ ಮತ್ತು ಅವರ ಪಟಾಳ ಈ ಏನು ಗವರ್ನರ್ ಮೂಲಕ ಒಂದು ಚೆಂಡನ್ನು ಬಿಸಾಕ್ತಾ ಇದೆ. ಅದರಿಂದ ಅವರು ಸಫಲ ಆಗಲಿಕ್ಕೆ ಚಾನ್ಸ್ ಇಲ್ಲ. ಯಾಕಂದರೆ 135 ಸೀಟನ್ನು ಈ ಕರ್ನಾಟಕ ರಾಜ್ಯದ ಜನತೆ, 7 ಕೋಟಿ ಜನತೆ ನಮಗೆ ಜನಾದೇಶವನ್ನು ಕೊಟ್ಟಿದ್ದಾರೆ. ಆಯಿತು, 11 ಲಕ್ಷ ಕೋಟಿ ಅಂದರೆ 3 ಬಜೆಟ್ ನಾವು ಕರ್ನಾಟಕ ರಾಜ್ಯದಿಂದ ಸಂಧಿಸ್ಬೋದು. ಅಷ್ಟು ದೊಡ್ಡ ಭ್ರಷ್ಟಾಚಾರದ ಪಿತಾಮಹ ಅಂತ ಹೇಳಿದರೂ ತಪ್ಪಾಗ್ಲಿಕ್ಕಲ್ಲ. ಅಷ್ಟು ದೊಡ್ಡ ಪಿತಾಮಹ ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಅವರು ಅವರ ಲೆಕ್ಕಾಚಾರವನ್ನು ಕೊಡಲಿ, ಎಲ್ಲೆಲ್ಲಿ ಯಾರ್ಯಾರ ಹೆಸರಲ್ಲಿ ಎಷ್ಟೆಷ್ಟು ಆಸ್ತಿಗಳಿದೆ, ಏನು ಭ್ರಷ್ಟಾಚಾರ ಮಾಡಿದ್ದಾರೆ, ಅಂಥವರಿಗೆ ಇವತ್ತು ಕೇಂದ್ರ ಸರ್ಕಾರದಿಂದ ಅವನು ಏನು ಸಚಿವ ಸ್ಥಾನ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಇನ್ನೇನು ಹೇಳಲಿಕ್ಕೆ ಸಾಧ್ಯ?